ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯಕ್ಕೆ ನೀವು ಹೋದಾಗ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಸುತ್ತ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಸಾಮಾನ್ಯವಾಗಿ ಮಂತ್ರಾಲಯಕ್ಕೆ ಹೋದಾಗ ಎಷ್ಟು ಪ್ರದಕ್ಷಿಣೆ ಮಾಡಬೇಕು ಅನ್ನೋದು ಬಹಳಷ್ಟು ರಾಘವೇಂದ್ರ ಸ್ವಾಮಿಗಳ ಭಕ್ತರಲ್ಲಿ ಗೊಂದಲ ಇದೆ. ಸಾಕಷ್ಟು ಜನ ಭಕ್ತರು ನನಗೆ ಫೋನ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ, ಸರ್ ನಾವು ಮಂತ್ರಾಲಯಕ್ಕೆ ಹೋದಾಗ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಅದಕ್ಕೆ ಏನಾದರೂ ಒಂದು ನಿಯಮ ಇದೆಯಾ ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ. ಇವತ್ತಿನ ಸಂಚಿಕೆಯಲ್ಲಿ ಮಂತ್ರಾಲಯಕ್ಕೆ ಹೋದಾಗ ನೀವು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಆ ಪ್ರದಕ್ಷಿಣೆಯಿಂದ ನಿಮಗೆ ಸಿಗುವಂಥ ಫಲ ಏನು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆ ಸರಳವಾಗಿ ಹೇಳ್ತೀನಿ. ಸಾಮಾನ್ಯವಾಗಿ ಒಂದು ಪರೀಕ್ಷೆ ಬರೆಯುವಾಗ ಅಂದರೆ ನೂರು ಅಂಕಕ್ಕೆ ಒಂದು ನೀವು ಪರೀಕ್ಷೆ ಮಾ ಬರಿತಾ ಇದ್ದೀರಾ ಅಂತಂದರೆ ನಿಮಗೆ ಪಾಸ್ ಆಗೋದಕ್ಕೆ ಎಷ್ಟು ಮಾರ್ಕ್ಸ್ ಬೇಕು? ಮೂವತ್ತೈದು ಅಂಕಗಳು ಬೇಕಾಗತ್ತೆ ಅಲ್ವಾ? ಮೂವತ್ತೈದು ಅಂಕಗಳನ್ನು ಪಡೆದ್ರೆ ನೀವು ಪಾಸ್ ಆಗ್ತೀರಾ. ಐವತ್ತು ಅಂಕಗಳನ್ನು ಪಡೆದ್ರೆ ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗ್ತೀರಾ. ಅರವತ್ತು ಪರ್ಸೆಂಟ್ ತೊಗೊಂಡ್ರೆ sixty percent pass, hundred percent ತೊಗೊಂಡ್ರೆ ಡಿಸ್ಟಿಂಕ್ಷನ್ನು ಅಲ್ವಾ? ಹಾಗೇನೆ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ನೀವು ಹೋದಾಗ ನೀವು ಒಂದೇ ಒಂದು ಸುತ್ತು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ನೀವು ಪ್ರದಕ್ಷಿಣೆ ಹಾಕಿದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳೆಲ್ಲ ಪರಿಹಾರ ಆಗಿ ರಾಘವೇಂದ್ರ ಸ್ವಾಮಿಗಳು ಒಂದೇ ಒಂದು ಪ್ರದಕ್ಷಿಣೆಗೆ ನಿಮಗೆ ಅನುಗ್ರಹ ಮಾಡೇ ಬಿಡ್ತಾರೆ. ಅದಕ್ಕೆ ಅವರನ್ನ ರಾಘವೇಂದ್ರ ಸ್ವಾಮಿಗಳಿಗೆ ಅತ್ಯಂತ ದಯಾಳುವೆ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಈ ಕಾರಣಕ್ಕೆ. ಮೊದಲನೆಯದಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ನೀವು ಒಂದೇ ಒಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರು ಸಾಕು, ನಿಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳೆಲ್ಲ ಪರಿಹಾರ ಆಗಿ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಹಾಗಾದರೆ ಎಷ್ಟು ನಮಸ್ಕಾರ ಹಾಕಿದ್ರೆ ಏನು ಫಲ ಸಿಗುತ್ತೆ ಅನ್ನೋದಾದರೆ, ನೀವು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಸುತ್ತ ನಿಮಗೆ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆಯನ್ನು ನೀವು ಹಾಕಬಹುದು. ಒಂದು ಪ್ರದಕ್ಷಿಣೆಗೆ ಜನ್ಮಾಂತರದ ಪಾಪಕರ್ಮಗಳೆಲ್ಲ ಪರಿಹಾರ ಆಗಿ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡಿದ್ರೆ ನೀವು ಮೂರು ಪ್ರದಕ್ಷಿಣೆ, ಹತ್ತು ಪ್ರದಕ್ಷಿಣೆ, ನೂರ ಒಂದು ಪ್ರದಕ್ಷಿಣೆ ಅಥವಾ ದಿನ ಪೂರ್ತಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಹೋಗೋದೇ ನಾವು ರಾಯರ ಸೇವೆ ಮಾಡೋದಕ್ಕೆ ಅಲ್ವಾ? ಹೀಗಾಗಿ ರಾಯರ ಸನ್ನಿಧಿಗೆ ನೀವು ಹೋದಾಗ ನೀವು ಎಷ್ಟು ಪ್ರದಕ್ಷಿಣೆ ಮಾಡ್ತೀರೋ ಅಷ್ಟು ಪುಣ್ಯಗಳನ್ನು ನೀವು ಸಂಪಾದನೆ ಮಾಡ್ತೀರಾ. ಇದನ್ನ ನೆನ್ಪಿಟ್ಕೊಳ್ಳಿ. ನಾವು ರಾಯರ ಸನ್ನಿಧಿಗೆ ಹೋಗೋದೇ ಪುಣ್ಯ ಸಂಪಾದನೆ ಮಾಡೋದಕ್ಕೆ ಅಲ್ವಾ? ಹಣ ಸಂಪಾದನೆ ಮಾಡ್ಬೋದು, ಆದರೆ ಪುಣ್ಯ ಸಂಪಾದನೆ ಮಾಡೋದು ಬಹಳ ಕಷ್ಟ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ನೀವು ಎಷ್ಟು ಪ್ರದಕ್ಷಿಣೆ ಮಾಡ್ತೀರೋ ಅಷ್ಟು ಪುಣ್ಯಗಳನ್ನು ಮುಂದಿನ ಜನ್ಮಕ್ಕೆ ನೀವು ಅದನ್ನು ಕ್ಯಾರಿ ಓವರ್, ಅದನ್ನು ಕೊಂಡೊಯ್ತೀರಾ ಆ ಪುಣ್ಯನ. ಆದ್ರಿಂದ ನಿಮಗೆ ಎಷ್ಟು ಪುಣ್ಯಗಳ ಅವಶ್ಯಕತೆ ಇದೆಯೋ ಅಷ್ಟು ನೀವು ಪ್ರದಕ್ಷಿಣೆ ನಮಸ್ಕಾರವನ್ನ ಮಾಡಬಹುದು. ಇದರಲ್ಲಿ ಯಾವುದೇ ತರಹದ ಗೊಂದಗಳ ಗೊಂದಲಗಳನ್ನು ಯಾರು ಇಟ್ಕೋಬೇಡಿ. ಒಂದು ಮಾಡಿದ್ರೆ ತಪ್ಪಾಗತ್ತಾ, ಎರಡು ನಮಸ್ಕಾರ ಮಾಡಿದ್ರೆ ತಪ್ಪಾಗತ್ತಾ, ಅಥವಾ ಮೂರು ಪ್ರದಕ್ಷಿಣೆ ಮಾಡಿದ್ರೆ ತಪ್ಪಾಗತ್ತಾ? ರಾಯರ ಸನ್ನಿಧಿಯಲ್ಲಿ ಯಾವುದೂ ತಪ್ಪಲ್ಲ, ತಿಳ್ಕೊಂಡ್ಬಿಡಿ. ನಾನು ಮಂತ್ರಾಲಯಕ್ಕೆ ಹೋದಾಗ ನಾನು ಹೇಗೆ ರಾಯರ ಸೇವೆ ಮಾಡ್ತೀನೋ ಅದನ್ನೇ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದೇ ಒಂದು ಪ್ರದಕ್ಷಿಣೆ ಮಾಡಿದ್ರೆ ನಿಮಗೆ ಜನ್ಮಾಂತರದ ಪಾಪ ಕರ್ಮಗಳೆಲ್ಲ ಪರಿಹಾರ ಆಗುತ್ತೆ. ನೀವು ಇನ್ನು ಎಷ್ಟು ಅನ್ಲಿಮಿಟೆಡ್ ಅಂತ ಹೇಳ್ತೀವಲ್ಲ, ಶಕ್ತಿ ಮೀರಿ ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಪ್ರದಕ್ಷಿಣೆ ನಮಸ್ಕಾರವನ್ನ ಹಾಕಬಹುದು. ಪ್ರದಕ್ಷಿಣೆ ನಮಸ್ಕಾರ ಅಂದ್ರೆ ಏನು ಅಂತಂದ್ರೆ, ಒಂದು ಸುತ್ತು ಹಾಗೆ ರಾಯರ ಬೃಂದಾವನದ ಸುತ್ತ ನಡ್ಕೊಂಡು ಬಂದು ರಾಯರ ಬೃಂದಾವನ ಇರುವಂಥ ಸ್ಥಳದಲ್ಲಿ ನೀವು ರಾಯರಿಗೆ ಕೈ ಮುಗಿದು ನಮಸ್ಕಾರ ಮಾಡುವುದನ್ನ ಪ್ರದಕ್ಷಿಣೆ ನಮಸ್ಕಾರ ಅಂತ ಕರೀತಾರೆ. ನೀವು ಒಂದು ಸುತ್ತು ನಡ್ಕೊಂಡು ಬರ್ತೀರಾ, ಪ್ರದಕ್ಷಿಣೆ ಹಾಕ್ತೀರಾ, ರಾಯರ ಬಲಭಾಗದಲ್ಲಿ ನಮಸ್ಕಾರ ಮಾಡಬೇಕು. ಇದನ್ನ ತಿಳ್ಕೊಳ್ಳಿ. ಇನ್ನು ಹೆಜ್ಜೆ ನಮಸ್ಕಾರ ಅಂತಂದ್ರೆ ಏನು ಅಂದ್ರೆ ಸಾಕಷ್ಟು ಜನಗಳಲ್ಲಿ ಗೊಂದಲ ಇದೆ. ಹೆಜ್ಜೆ ಅಂದ್ರೆ ಪಾದಕ್ಕೆ ಪಾದವನ್ನ ಅಂಟಿಸಿ ಮಾಡುವಂಥ ನಮಸ್ಕಾರ ಅಲ್ಲ. ಹಾಗೆ ಮಾಡಿದ್ರೆ ನೀವು ಒಂದು ಪ್ರಾದ ಒಂದು ಆ ಪ್ರಾಕಾರದ ಸುತ್ತ ಒಂದು ಸುತ್ತು ಬರೋದಕ್ಕೆ ನಿಮಗೆ ಅರ್ಧ ದಿನ ಬೇಕಾಗುತ್ತೆ. ಹೆಜ್ಜೆ ನಮಸ್ಕಾರ ಅಂದ್ರೆ ಅದಲ್ಲ. ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ದೂರ ನಿಮ್ಮ ಕಾಲುಗಳನ್ನ ಇಡ್ತೀರೋ ಅಷ್ಟೇ ದೂರ, ಅದಕ್ಕಿಂತ ಹೆಚ್ಚು ಇಡಬೇಡಿ. ನೀವು ನಡೆಯುವಾಗ ನಿಮ್ಮ ಹೆಜ್ಜೆ ಎಷ್ಟಿದೆಯೋ ಅಷ್ಟು ದೂರಕ್ಕೆ ಒಂದು ಹೆಜ್ಜೆ ಇಡಬೇಕು, ಒಂದು ನಮಸ್ಕಾರ ಮಾಡಬೇಕು, ಮತ್ತೊಂದು ಹೆಜ್ಜೆ ಇಡೋದು, ಮತ್ತೊಂದು ನಮಸ್ಕಾರ ಮಾಡೋದು. ಇದನ್ನ ಹೆಜ್ಜೆ ನಮಸ್ಕಾರ ಅಂತ ಕರೀತಾರೆ. ಸರ್, ನಾವು ತುಂಬ ದಪ್ಪ ಇದ್ದೀವಿ ಸರ್, ನಮಗೆ ಹೆಜ್ಜೆ ನಮಸ್ಕಾರ ಮಾಡೋದಕ್ಕೆ ಅಂದರೆ ಪ್ರತಿ ಸಲ ಬಗ್ಗಿ ನಮಸ್ಕಾರ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ನೀವೇನಾದರೂ ಹೇಳೋದಾದ್ರೆ, ಯಾರು ತುಂಬ ದಪ್ಪ ಇದ್ದೀರಾ ಅಂಥವರು ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ರು ಸಾಕು. ಹೆಜ್ಜೆ ನಮಸ್ಕಾರ ನಾನು ಆಗಲೇ ಹೇಳ್ದಂಗೆ ಹೆಚ್ಚಿನ ಪುಣ್ಯ ಪ್ರಾಪ್ತಿಗೆ. ನಿಮ್ಮ ಕೈಲಿ ಅಸಾಧ್ಯ ಆಗ್ತಾನೇ ಇಲ್ಲ, ಸಾಧ್ಯನೇ ಆಗ್ತಾ ಇಲ್ಲ ಅಂತ ಅನ್ನುವಾಗ ನೀವು ಒಂದು ಸುತ್ತು ರಾಯರ ಬೃಂದಾವನದ ಸುತ್ತ ಒಂದು ಸುತ್ತು ಬನ್ನಿ, ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ, ಅಷ್ಟೇ ಸಾಕು. ಅಷ್ಟಕ್ಕೆ ರಾಘವೇಂದ್ರ ಸ್ವಾಮಿಗಳು ಒಲಿತಾರೆ. ಇದು ಒಂದು ಪ್ರದಕ್ಷಿಣೆ ನಮಸ್ಕಾರ ಮಾಡುವಂಥ ಒಂದು ಕ್ರಮ. ಆದರೆ ಇನ್ನು ವಯಸ್ಸಾಗಿರೋರು, ನಾವು ವಯಸ್ಸಾಗಿದೆ, ನಾವು ರಾಯರ ಸೇವೆ ಮಾಡಬೇಕು, ಪ್ರದಕ್ಷಿಣೆ ನಮಸ್ಕಾರ ನಾವು ಹೇಗೆ ಮಾಡಬೇಕು ಅಂತಂದರೆ, ವಯಸ್ಸಾಗಿರುವವರಿಗೂ ಇದೇ ಕ್ರಮ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ, ರಾಯರು ನಿಮಗೆ ಎಷ್ಟು ಶಕ್ತಿ ಕೊಟ್ಟಿರ್ತಾರೋ ಅಷ್ಟು ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಸಾಕು. ಒಂದು ಸುತ್ತು ಬನ್ನಿ, ರಾಯರಿಗೆ ಕೈ ಮುಗಿರಿ, ಮತ್ತೊಂದು ಸುತ್ತು ಬರೋದು ರಾಘವೇಂದ್ರ ಸ್ವಾಮಿಗಳಿಗೆ ಕೈ ಮುಗಿಯೋದು. ಒಂದು ನೆನ್ಪಿಟ್ಕೊಳ್ಳಿ, ಮಂತ್ರಾಲಯಕ್ಕೆ ಹೋದಾಗ ನೀವು ಮಾಡೋದು ಬರೀ ರಾಘವೇಂದ್ರ ಸ್ವಾಮಿಗಳ ಸೇವೆ. ಸೇವೆ ಅಂತನ್ನುವಾಗ ಬೆಳಗಿನ ಸಮಯದಲ್ಲಿ ನೀವು ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ರೆ, ಸಂಜೆ ಸಮಯದಲ್ಲಿ ಬೇರೆ ಇನ್ನೇನು ನಾವು ಸೇವೆ ಮಾಡಬಹುದು ಅಂತ ನೀವು ಕೇಳೋದಾದ್ರೆ, ರಾಘವೇಂದ್ರ ಸ್ವಾಮಿಗಳ ಮಠದ ಆವರಣದಲ್ಲಿ, ಮಠದ ಸುತ್ತ ಅಲ್ಲಲ್ಲಿ ಕಸ ಬಿದ್ದಿರುತ್ತೆ, ಏನೋ ಒಂದು ಪೇಪರು ಇನ್ನೇನೋ ಹಾಕೋಗಿರ್ತಾರೆ, ಅದನ್ನೆಲ್ಲ ಸ್ವಚ್ಛ ಮಾಡೋದ್ರ ಮೂಲಕ ಕೂಡ ನೀವು ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಮಾಡಬಹುದು. ನೆನ್ಪಿಟ್ಕೊಳ್ಳಿ, ನೀವು ಮಾಡುವಂಥ ಸೇವೆನ ಯಾರು ನೋಡ್ಬೇಕಾಗಿಲ್ಲ, ರಾಯರು ನೋಡಿದ್ರೆ ಸಾಕು. ಅವರು ನೋಡ್ತಾ ಇರ್ತಾರೆ ನೀವೇನ್ ಮಾಡ್ತಾ ಇದ್ದೀರಾ, ಅವ್ರ ಸನ್ನಿಧಿನಲ್ಲಿ ಪುಣ್ಯದ ಕೆಲಸ ಏನ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ರಾಘವೇಂದ್ರ ಸ್ವಾಮಿಗಳು ನೋಡ್ತಾನೆ ಇರ್ತಾರೆ. ಹಾಗಾಗಿ ನಿಮ್ಮ ಮನಸ್ಸಿಗೆ ಏನ್ ಬರುತ್ತೆ ಅಂತಹ ಒಳ್ಳೆಯ ಕೆಲಸಗಳನ್ನ ಮಂತ್ರಾಲಯದಲ್ಲಿ ಮಾಡಿ. ಇದರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಪಕ್ಕದಲ್ಲೇ ಪರಿಮಳ ಪ್ರಸಾದವನ್ನ ಪ್ಯಾಕ್ ಮಾಡುವಂಥ ಒಂದು ಕೌಂಟರ್ ಇದೆ. ಸಾಕಷ್ಟು ಜನಕ್ಕೆ ಇದರ ಪರಿಚಯ ಇರುತ್ತೆ. ಯಾರಿಗೆ ಗೊತ್ತಿಲ್ಲ ಅಂಥವರು ಆ ಪರಿಮಳ ಪ್ರಸಾದ ಪ್ಯಾಕ್ ಮಾಡುವಂತಹ ಕೌಂಟ್ರಿಗೆ ಹೋದರೆ ಅಲ್ಲಿ ನಿಮಗೆ ಪ್ರಸಾದವನ್ನ ಪ್ಯಾಕ್ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಇದು ಕೂಡ ರಾಘವೇಂದ್ರ ಸ್ವಾಮಿಗಳ ಸೇವೆಗೆ ಒಂದು ಇರುವಂತಹ ದಾರಿ. ಇದರ ಜೊತೆಗೆ ಅಲ್ಲಿ ಅನ್ನಪೂರ್ಣ ಹಾಲಿದೆ, ಊಟದ ಹಾಲಿದೆಯಲ್ಲ, ರಾಯರ ಪ್ರಸಾದವನ್ನು ಕೊಡುವಂಥ ಹಾಲಿದೆಯಲ್ಲ, ಅಲ್ಲಿಗೆ ಹೋಗಿ ನೀವು ತರಕಾರಿಯನ್ನ ಶುಚಿ ಮಾಡಿಕೊಡ್ಬಹುದು, ತರಕಾರಿ ಬಿಡಿಸ್ಕೊಡ್ಬಹುದು, ಅಡುಗೆಯನ್ನ ಊಟವನ್ನ ಬಡಿಸಬಹುದು. ನಾವು ರಾಯರ ಸೇವೆಗೆ ಬಂದಿದ್ದೀವಿ, ನಾವೊಂದು ಸ್ವಲ್ಪ ಊಟ ಬಡಿಸ್ತೀವಿ, ನಮಗೊಂದು ಸ್ವಲ್ಪ ಅವಕಾಶ ಕೊಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಅಲ್ಲಿ ನೀವು ಊಟವನ್ನ, ರಾಯರ ಪ್ರಸಾದವನ್ನ ಅಲ್ಲಿಗೆ ಬಂದಿರುವಂಥ ಭಕ್ತಾದಿಗಳಿಗೆ ಬಡಿಸುವಂಥ ಸೇವೆಯನ್ನು ಕೂಡ ನೀವು ಮಾಡಬಹುದು. ಇದರ ಜೊತೆಗೆ ಎಲ್ಲ ಭಕ್ತರು ಬಂದಿರ್ತಾರೆ, ಎಲ್ಲ ಭಕ್ತರು ರಾಯರ ಪ್ರಸಾದವನ್ನು ಸ್ವೀಕರಿಸಿರ್ತಾರೆ. ಅವರು ಊಟ ಮಾಡಿ ಬಿಟ್ಟು ಹೋದಂತಹ ಆ ಎಲೆ ಇರುತ್ತಲ್ವಾ, ಆ ಎಲೆಯನ್ನ ತೆಗೆಯುವುದು ಕೂಡ ರಾಯರ ಸೇವೆ. ನಾನು ಮಂತ್ರಾಲಯಕ್ಕೆ ಹೋದಾಗಲೆಲ್ಲ ಈ ಸೇವೆ ಮಾಡ್ತೀನಿ. ಯಾಕೆ ಅಂತಂದ್ರೆ ಅದೊಂದು ಪುಣ್ಯಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಾವು ಯಾವುದೇ ಕೆಲಸ ಮಾಡೋದಕ್ಕೂ ಹಂಚ್ಕೋಬಾರ್ದು. ಅಯ್ಯೋ ಇದು ಮಾಡಬೇಕಾ ಅದು ಮಾಡಬೇಕಾ, ಏನು ಬೇಡ. ಶುದ್ಧ ಮನಸ್ಸಿನಿಂದ ನೀವು ಮಾಡ್ತಾ ಇರೋದು ಅಲ್ಲಿ ರಾಯರ ಸೇವೆ. ಹಾಗಾಗಿ ಯಾವುದನ್ನು ತಲೆಗಿಟ್ಕೋಬೇಡಿ. ನೀವು ಹೋದಾಗ ಅಲ್ಲಿ ಯಾರಾದರೂ ಊಟ ಮಾಡಿ ಎದ್ದಿರ್ತಾರಲ್ವಾ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಹತ್ತೆಲೆ ಆದರೆ ಹತ್ತೆಲೆ, ಐವತ್ತೆಲೆ ಆದರೆ ಐವತ್ತು ಎಲೆ, ನೂರು ಎಲೆ ಆದರೆ ನೂರು ಎಲೆ, ನಿಮ್ಗೆ ಏನು ಸಾಧ್ಯ ಅಂತ ಅನ್ಸುತ್ತೋ ಅಷ್ಟು ಎಲೆಗಳನ್ನು ಅಲ್ಲೇ ಒಂದು ಟ್ರಾಲಿ ಇಟ್ಟಿರ್ತಾರೆ, ಅದನ್ನು ಕ್ಲೀನ್ ಮಾಡುವಂಥ ಒಂದು ಡಬ್ಬಿ ಇಟ್ಟಿರ್ತಾರೆ. ಆ ಬಾಳೆ ಎಲೆ ತಗೊಂಡು ಹೋಗೋದು, ಅದರಲ್ಲಿ ಹಾಕೋದು. ಇದು ಕೂಡ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಮಂತ್ರಾಲಯಕ್ಕೆ ಹೋದಾಗ ಮಾಡುವಂಥ ಒಂದು ಪವಿತ್ರವಾದಂಥ ಸೇವೆ. ಇದನ್ನ ನಾನು ಕೂಡ ಮಾಡ್ತೇನೆ. ಈಗ ನೀವು ಬೆಳಗಿನ ಜಾವ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಾಯಿತು, ಹೆಜ್ಜೆ ನಮಸ್ಕಾರ ಮಾಡಾಯಿತು, ಎಲ್ಲ ಆಯಿತು. ಹೊರಡುವ ದಿನ ನೀವು ಏನು ಮಾಡಬಹುದು ಅಂತಂದರೆ, ಈ ಅವಕಾಶವನ್ನು, ಈ ವಿಷಯವನ್ನು ಗಮನ ಇಟ್ಟು ಕೇಳಿ, ಮತ್ತೆ ಮಂತ್ರಾಲಯಕ್ಕೆ ಹೋದಾಗ ಈ ಅವಕಾಶವನ್ನು ನೀವು ಕಳ್ಕೋಬೇಡಿ. ಅದು ಏನಂದರೆ, ಮಂತ್ರಾಲಯಕ್ಕೆ ಹೋದಾಗ ರಾಯರ ಬೃಂದಾವನದ ಆ ಪ್ರಾಕಾರ, ಅಂದರೆ ಮಠದ ಒಳಗಡೆ ಹೋಗೋಕ್ಕಿಂತ ಮೊದಲನೇ ಹೊರಭಾಗದಲ್ಲಿ ಅಲ್ಲಿ ನಿಮಗೆ ಬೆಲ್ಲದ ಅಚ್ಚುಗಳು ಮತ್ತು ದೀಪಗಳನ್ನು ಮಾರಾಟ ಮಾಡ್ತಾ ಇರ್ತಾರೆ. ನೀವು ಎರಡು ಬೆಲ್ಲದ ಅಚ್ಚಿರುವಂಥ, ಎರಡು ದೀಪ ಇರುವಂಥ ಆ ಬೆಲ್ಲದ ಅಚ್ಚುಗಳು ಮತ್ತೆ ಒಂದು ತಟ್ಟೆ, ಯಾವ್ದಾದ್ರು ಒಂದು ತಟ್ಟೆನ ಮಂತ್ರಾಲಯಕ್ಕೆ ಹೋಗುವಾಗ ತಗೊಂಡು ಹೋಗಿರಿ. ಅದನ್ನ ದೀಪ ಹಚ್ಚಿ ರಾಯರ ಬೃಂದಾವನದ ಮಠದ ಒಳಭಾಗದಲ್ಲಿ ರಾಯರ ಬೃಂದಾವನ ಏನಿದೆಯೋ ಆ ನೇರದಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ನಿಮಗೆ ತೃಪ್ತಿ ಆಗುವಷ್ಟು ಆರತಿ ಮಾಡಿದ್ರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ. ಇದು ಮಂತ್ರಾಲಯದಲ್ಲಿ ಸಿಗುವಂಥ ಬಹಳ ದೊಡ್ಡ ಅವಕಾಶ. ರಾಯರಿಗೆ ನೀವು ಮಾಡುವಂಥ ನಿಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡೋಕ್ಕೆ ಬೇಕಾಗಿರುವಂಥ ಒಂದು ದೊಡ್ಡ ಅವಕಾಶ. ರಾಘವೇಂದ್ರ ಸ್ವಾಮಿಗಳ ಭಕ್ತರು ಯಾರು ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಅಲ್ಲೇ ಹೊರಗ ಹೊರಗ ಹೊರಗಡೆ ಮಠದ ಹೊರಭಾಗದಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಅದನ್ನು ತಗೊಂಡು ಮೊದಲು ಅಲ್ಲಿರುವಂಥ ಮಂಚಾಲಮ್ಮನಿಗೆ ಒಂದು ಆರತಿ ಮಾಡಿ, ಮಂಚಾಲಮ್ಮನಿಗೆ ಆರತಿ ಮಾಡಿದ ಮೇಲೆ ರಾಯರ ಮಠದ ಒಳಗಡೆಗೆ ಬನ್ನಿ. ರಾಯರ ಬೃಂದಾವನ ಯಾವ ಭಾಗದಲ್ಲಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತಲ್ಲ, ಆ ಸ್ಥಳದಲ್ಲಿ ನಿಂತ್ಕೊಳ್ಳಿ. ನಿಂತ್ಕೊಂಡು ನಿಮಗೆ ಕೈ ನೋವು ಬಂತಪ್ಪ, ಸಾಕಾಗ್ತಿದೆ, ನನ್ನ ಕೈಲಿ ಇನ್ನು ಆಗದೇ ಇಲ್ಲ ಅನ್ನೋವರೆಗೂ ಕೂಡ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಎಷ್ಟು ಸಾಧ್ಯನೋ ಅಷ್ಟು ಆರತಿ ಮಾಡಿಬಿಡಿ. ರಾಘವೇಂದ್ರ ಸ್ವಾಮಿಗಳು ನಿಮಗೆ ಹೇಗೆ ಅನುಗ್ರಹ ಮಾಡಿಬಿಡ್ತಾರೆ, ಎಷ್ಟು ಸಂತೃಪ್ತರಾಗ್ತಾರೆ ಅಂತಂದರೆ ಅದರ ಫಲವನ್ನು ನೀವು ಮಂತ್ರಾಲಯದಿಂದ ಬಂದ ಮೇಲೆ ನೀವು ಅದನ್ನು ಅನುಭವಿಸ್ತೀರ. ಆ ಫಲವನ್ನು ನಿಮಗೆ ರಾಯರು ಕೊಡ್ತಾರಲ್ಲ, ಅವಾಗ ಮಾತ್ರನೇ ನಿಮಗೆ ಗೊತ್ತಾಗೋದು. ಸೊ ಇವತ್ತಿನ ಸಂಚಿಕೆಯಲ್ಲಿ ಮಂತ್ರಾಲಯಕ್ಕೆ ಹೋದಾಗ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಹೇಗೆ ನಮಸ್ಕಾರ ಮಾಡಬೇಕು, ಎಷ್ಟು ನಮಸ್ಕಾರ ಮಾಡಬೇಕು ಮತ್ತು ಏನು ಸೇವೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮಗೆಲ್ಲ ಕೊಟ್ಟಿದ್ದೀನಿ. ನಾಡಿದ್ದು ನಾನು ಮಂತ್ರಾಲಯಕ್ಕೆ ಹೊರಟಿದ್ದೀನಿ. ನಾಡಿದ್ದೇ ರಾಘವೇಂದ್ರ ಸ್ವಾಮಿಗಳ ಹುಟ್ಟು ಹಬ್ಬ ಅಲ್ವಾ? ರಾಯರ ಜನ್ಮದಿನದ ದಿನ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಾನು ಯಾವಾಗಲೂ ಇರ್ತೀನಿ. ಹೀಗಾಗಿ ನಾಡಿದ್ದು ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡಲಿ, ನಿಮ್ಮೆಲ್ಲ ಕಷ್ಟಗಳನ್ನು ರಾಯರು ಪರಿಹಾರ ಮಾಡಲಿ ಅಂತ ರಾಯರ ಬೃಂದಾವನದ ಮುಂದೆ ನಿಂತು ನಾನು ಖಂಡಿತವಾಗ್ಲೂ ಪ್ರಾರ್ಥನೆ ಮಾಡ್ತೀನಿ. ಯಾಕೆ ಅಂತಂದ್ರೆ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು ಅಂತ. ಎಲ್ಲರೂ ಚೆನ್ನಾಗಿದ್ರೆ ಪ್ರಪಂಚದಲ್ಲಿ ಎಲ್ಲೋ ಎಲ್ಲರೂ ಕೂಡ ಆನಂದವಾಗಿದ್ದಾಗ ಮಾತ್ರ ಈ ಪ್ರಪಂಚ ನೋಡೋದಕ್ಕೆ ಚೆನ್ನ, ನಾವು ಬದುಕೋದಕ್ಕೆ ಚೆನ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
Dim dum da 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 dim da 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 dim dum da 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 dim da da dim dum da da.